ಹಾಯ್ ಫ್ರೆಂಡ್ಸ್, oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಸ್ನೇಹಿತರೆ, ಇತ್ತೀಚೆಗೆ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ವಿರುದ್ಧ Mallikarjuna kharge ಅವರನ್ನ ಪ್ರಧಾನಿ ಅಭ್ಯರ್ಥಿ ಮಾಡಬೇಕು ಅನ್ನುವಂತಹ ಚರ್ಚೆಗಳು I N D I A, INDI alliance ಅಥವಾ INDIA ಒಕ್ಕೂಟದಲ್ಲಿ ಕೆಲವರು ಪ್ರಸ್ತಾಪಿಸಿದ್ದಾರೆ. ಆದರೆ ಮೋದಿ V/s ಖರ್ಗೆಯಲ್ಲಿ ಪ್ರಧಾನಿಯಾಗಲು ಯಾರು ಅರ್ಹರು? ಯಾರ ಪ್ರೊಫೈಲ್ ಅಥವಾ ರೆಸ್ಯೂಮ್ ಪರ್ಫೆಕ್ಟ್ ಆಗಿದೆ? ಇಬ್ಬರ ಆಸ್ತಿ ಎಷ್ಟಿದೆ? ಯಾರ ವಿರುದ್ಧ ಹೆಚ್ಚು ಕ್ರಿಮಿನಲ್ ಕೇಸ್ ಇದೆ? ಯಾರು ಅತಿ ಶ್ರೀಮಂತರು? ಈ ವರದಿಯಲ್ಲಿ ನೋಡೋಣ. ಪ್ರಧಾನಿ Narendra Modi ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯ ಅಫಿಡವಿಟ್ನಲ್ಲಿ ಸಲ್ಲಿಸಿರುವಂತಹ ಮಾಹಿತಿಯ ಪ್ರಕಾರ ಪ್ರಧಾನಿ Narendra Modi ಅವರ ಆಸ್ತಿ ಎರಡು ಕೋಟಿ ಐವತ್ತೊಂದು ಲಕ್ಷದ ಮೂವತ್ತಾರು ಸಾವಿರದ ನೂರ ಹತ್ತೊಂಬತ್ತು ರೂಪಾಯಿ. ಈ ಆದಾಯದ ಮೂಲ ಯಾವುದು ಗೊತ್ತಾ? ಸರ್ಕಾರದಿಂದ ಬರುವಂತಹ ಸಂಬಳ ಹಾಗೂ ಆ ದುಡ್ಡಿಗೆ ಬ್ಯಾಂಕ್ನಿಂದ ಬರುವಂತಹ ಬಡ್ಡಿ. ಇದೇ ನನ್ನ ಆದಾಯದ ಮೂಲ ಅಂತ ಮೋದಿಯವರು ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ. ಇನ್ನು ಮೋದಿಯವರ ಬಳಿ ಇರುವಂತಹ ಕ್ಯಾಶ್ ಎಷ್ಟು? ಇವರ ಬಳಿ ಇರುವಂತಹ ಕ್ಯಾಶ್ ಮೂವತ್ತೆಂಟು ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ಇವರು ಎರಡ್ ಸಾವಿರದ ಹತ್ತೊಂಬತ್ತರ ಅಫಿಡವಿಟ್ನಲ್ಲಿ ಈ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಯಾವೆಲ್ಲ ಬ್ಯಾಂಕ್ಗಳಲ್ಲಿ ಡೆಪಾಸಿಟ್ ಇದೆ? ಮೋದಿಯವರು ಎರಡು ಬ್ಯಾಂಕ್ ಖಾತೆಗಳನ್ನ ಹೊಂದಿದ್ದಾರೆ. ಒಂದರಲ್ಲಿ ನಾಲ್ಕು ಸಾವಿರದ ನೂರ ನಲವತ್ಮೂರು ರೂಪಾಯಿ ಇದ್ರೆ ಮತ್ತೊಂದು ಎಸ್ ಬಿ ಐ ಅಕೌಂಟ್, ಇದರಲ್ಲಿ ಒಂದು ಕೋಟಿ ಇಪ್ಪತ್ತೇಳು ಲಕ್ಷದ ಎಂಬತ್ತೊಂದು ಸಾವಿರದ ಐನೂರ ಎಪ್ಪತ್ನಾಲ್ಕು ಫಿಕ್ಸೆಡ್ ಡೆಪಾಸಿಟ್ ಇದೆ. ಮೋದಿಯವರ ಬಳಿ ಅಫಿಡವಿಟ್ ಪ್ರಕಾರ ಯಾವುದೇ ಕೃಷಿ ಭೂಮಿ ಇಲ್ಲ. ಕಮರ್ಷಿಯಲ್ ಬಿಲ್ಡಿಂಗ್ಗಳು ಕೂಡ ಮೋದಿ ಹೆಸರಿನಲ್ಲಿಲ್ಲ. ಇವರ ಬಳಿ ಚಿನ್ನ ಎಷ್ಟಿದೆ? ನಲವತ್ತೈದು ಗ್ರಾಂನ ನಾಲ್ಕು ಗೋಲ್ಡ್ ರಿಂಗ್ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರದ ಇನ್ನೂರ ಎಪ್ಪತ್ಮೂರು ರೂಪಾಯಿ ಬೆಲೆ ಬಾಳ್ತದೆ. ಇವರ ಬಳಿ ಇರುವಂತಹ ವಾಹನಗಳು ಎಷ್ಟು? ಮೋದಿ ಬಳಿ ಯಾವುದೇ ಸ್ವಂತ ವಾಹನ ಇಲ್ಲ. Narendra Modi ಯ ಮೇಲೆ ಯಾವುದೇ ಕ್ರಿಮಿನಲ್ ಕೇಸ್ಗಳು ಕೂಡ ಇಲ್ಲ. ಇವರ ಶಿಕ್ಷಣ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಎಸ್ ಎಲ್ ಸಿ ಮುಗಿಸಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ದೆಹಲಿ ಯೂನಿವರ್ಸಿಟಿಯಲ್ಲಿ ಬಿ ಎ ಪದವಿಯನ್ನು ಪಡ್ಕೊಂಡಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಅಹಮದಾಬಾದ್ನಲ್ಲಿ ಎಂ ಎ ಪದವಿಯನ್ನು ಪಡ್ಕೊಂಡಿದ್ದಾರೆ. ಇನ್ನು Mallikarjuna kharge ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯ ಅಫಿಡವಿಟ್ನಲ್ಲಿ ಸಲ್ಲಿಸಿರುವಂತಹ ಮಾಹಿತಿಯ ಪ್ರಕಾರ Mallikarjuna kharge ಅವರ ಆಸ್ತಿ ರೂಪಾಯಿ ಇಪ್ಪತ್ತು ಕೋಟಿ ಹನ್ನೆರಡು ಲಕ್ಷದ ನಲವತ್ತಾರು ಸಾವಿರದ ನಾನೂರ ಇಪ್ಪತ್ತೆರಡು. ಇವರಿಗೆ ಇರುವಂತಹ ಸಾಲ ಇಪ್ಪತ್ಮೂರು ಲಕ್ಷದ ಎಪ್ಪತ್ತೈದು ಸಾವಿರ. ಇನ್ನು ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರ ಖರ್ಗೆ ಅವರ ವಾರ್ಷಿಕ ಆದಾಯ ರೂಪಾಯಿ ಇಪ್ಪತ್ತೇಳು ಲಕ್ಷದ ಎಂಬತ್ನಾಲ್ಕು ಸಾವಿರದ ಐನೂರ ಮೂವತ್ತು. ಇನ್ನು ಇದೇ ಅವಧಿಯಲ್ಲಿ ಖರ್ಗೆ ಪತ್ನಿ ರಾಧಾಬಾಯಿ ಖರ್ಗೆ ಆದಾಯ ಐವತ್ತೈದು ಲಕ್ಷದ ಇಪ್ಪತ್ತು ಸಾವಿರದ ಒಂಬೈನೂರ ಎಂಬತ್ತು ಅಂತ ತೋರಿಸ್ಕೊಂಡಿದ್ದಾರೆ. ಇವರ ಆದಾಯದ ಮೂಲ ಯಾವುದು? ಖರ್ಗೆ ಅವರ ಆದಾಯದ ಮೂಲ ಸಂಬಳ, house property, fixed deposit, agriculture income. ಇವರ ಬಳಿ ಇರುವಂತಹ ಕ್ಯಾಶ್ ಎಷ್ಟು? Mallikarjuna kharge ಅವರ ಬಳಿ ಮೂರು ಲಕ್ಷ ರೂಪಾಯಿ, ಜೊತೆಗೆ ಇವರ ಪತ್ನಿಯ ಬಳಿ ಎರಡು ಲಕ್ಷದ ಅದರ ಎರಡೂವರೆ ಲಕ್ಷ ರೂಪಾಯಿ ಇದೆ ಅಂತ ತಿಳಿಸಿದ್ದಾರೆ. ಯಾವ ಬ್ಯಾಂಕ್ಗಳಲ್ಲಿ ಡೆಪಾಸಿಟ್ ಇದೆ? ಖರ್ಗೆ ಹೆಸರಲ್ಲಿ ಸುಮಾರು ಹದಿನೈದು ಬ್ಯಾಂಕ್ ಖಾತೆಗಳಿದ್ದು ಪತ್ನಿಯ ಹೆಸರಿನಲ್ಲಿ ಐದು ಬ್ಯಾಂಕ್ ಅಕೌಂಟ್ಗಳಿವೆ. ಕುಟುಂಬದ ಮತ್ತೊಬ್ಬ ಸದಸ್ಯರು ಒಂದು ಬ್ಯಾಂಕ್ನಲ್ಲಿ ಖಾತೆಯನ್ನು ಹೊಂದಿದ್ದಾರೆ. ಮೂರು ಮಂದಿ ಸೇರಿ ಎರಡು ಕೋಟಿ ತೊಂಬತ್ತೊಂದು ಲಕ್ಷ ಐದು ಸಾವಿರದ ಏಳ್ನೂರ ಇಪ್ಪತ್ತೊಂದು ಕೋಟಿ ರೂಪಾಯಿಯಷ್ಟು ಡೆಪಾಸಿಟ್ ಅನ್ನ ಇಟ್ಟಿದ್ದಾರೆ.
ಇವರ ಬಳಿ ಇರುವಂತಹ ಭೂಮಿ, ಖರ್ಗೆ ಅವರ ಹೆಸರಿನಲ್ಲಿ ಸುಮಾರು ಒಂದು ಎಕರೆಯಷ್ಟು ನಾನ್ ಅಗ್ರಿಕಲ್ಚರ್ ಲ್ಯಾಂಡ್ ಇದೆ. ಆದ್ರೆ ಪತ್ನಿ ಮತ್ತು ಕುಟುಂಬದ ಸದಸ್ಯರ ಹೆಸರಿನಲ್ಲಿ ಲ್ಯಾಂಡ್ ಇದೆ. ಚಿತ್ತಾಪುರ ತಾಲೂಕಿನ ಗುಂಡುಗುರುತಿ ಊರಿನಲ್ಲಿ ಆರು ಎಕರೆ ಭೂಮಿ, ಮತ್ತೊಂದು ಕಡೆ ಹದಿನೈದು ಎಕರೆ ಭೂಮಿ ಹೆಂಡತಿ ಹೆಸರಿನಲ್ಲಿದೆ. ಇವರ ಬಳಿ ಇರುವಂತಹ ಚಿನ್ನ ಇನ್ನೂರ ಐವತ್ತೈದು ಗ್ರಾಂ, ಬೆಳ್ಳಿ ಆರು ಕೆಜಿ. ಪತ್ನಿಯ ಬಳಿ ಎಂಟುನೂರ ಐದು ಗ್ರಾಂ ಚಿನ್ನ ಮತ್ತು ಹನ್ನೊಂದು ಕೆಜಿ ಬೆಳ್ಳಿ ಇದೆ. ಒಟ್ಟಾರೆಯಾಗಿ ಐವತ್ತೆರಡು ಲಕ್ಷದ ಅರವತ್ತೆಂಟು ಸಾವಿರ ರೂಪಾಯಿ ಬೆಲೆ ಬಾಳುವಂತಹ ಚಿನ್ನ ಬೆಳ್ಳಿ ಇದೆ. ಇವರ ಬಳಿ ವಾಹನಗಳು ಎಷ್ಟಿದೆ? ಖರ್ಗೆ ಅವರ ಬಳಿ ಇರುವ ಯಾವುದೇ ಸ್ವಂತ ವಾಹನ ಇಲ್ಲ. ಖರ್ಗೆ ಅವರ ಮೇಲೆ ಯಾವುದೇ ಕ್ರಿಮಿನಲ್ ಕೇಸ್ಗಳು ಕೂಡ ಇಲ್ಲ. ಇವರ ಶಿಕ್ಷಣ B A L L B ಸಾವಿರದ ಒಂಬೈನೂರ ಅರವತ್ನಾಲ್ಕು ಅರವತ್ತೈದರಲ್ಲಿ ಪದವಿಯನ್ನು ಪಡೆದಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಕಲಬುರಗಿಯ ಎಸ್ ಎಸ್ ಎಲ್ ಕಾಲೇಜಿನಲ್ಲಿ ಎಲ್ ಎಲ್ ಬಿಯನ್ನು ಮುಗಿಸಿದ್ದಾರೆ. ಸ್ನೇಹಿತರೆ, ಆಸ್ತಿ ಅಂತಸ್ತು ಎಷ್ಟೇ ಇರಲಿ, ಆದ್ರೆ ಜನರ ಸೇವೆ ಮಾಡುವಂತಹ, ಇಡೀ ದೇಶವನ್ನು ನೋಡಿಕೊಳ್ಳುವಂತಹ ಸಾಮರ್ಥ್ಯ ಇರಬೇಕು. ನಮ್ಮ ದೇಶವನ್ನ ಪ್ರಪಂಚದಲ್ಲಿಯೇ ಅಗ್ರಸ್ಥಾನಕ್ಕೆ ತರಬೇಕು. ಆದ್ರೆ ಸ್ನೇಹಿತರೆ, ಮುಂದಿನ ಬಾರಿಯೂ ಕೂಡ ಮೋದಿ ಸರ್ಕಾರ ಅಂತ ಹೇಳಲಾಗ್ತಾ ಇದೆ. ಅಷ್ಟೇ ಅಲ್ಲದೆ Narendra Modi ಅವರು ಮೂರನೇ ಬಾರಿಗೆ ಪ್ರಧಾನಿಯಾಗಿ ಆಯ್ಕೆ ಆಗೋದು ನಿಶ್ಚಿತ. ಹೀಗಂತ ನಮ್ ದೇಶದವರು ನಾವು ಮಾತ್ರ ಹೇಳ್ತಾ ಇಲ್ಲ, ಬ್ರಿಟನ್ನ ಖ್ಯಾತ ಪತ್ರಿಕೆ ಒಂದು ಲೇಖನವನ್ನ ಪ್ರಕಟಿಸಿದೆ. ಹೌದು, ಬ್ರಿಟನ್ನ the guardian ಪತ್ರಿಕೆಯಲ್ಲಿ ಹನ್ನಾ ಎಲಿಸ್ ಪೀಟರ್ಸನ್ ಎಂಬುವವರು ಬರೆದಂತಹ ಲೇಖನದಲ್ಲಿ Narendra Modi ಅವರ ಗೆಲುವಿನ ಕುರಿತು ಪ್ರಸ್ತಾಪಿಸಿದ್ದಾರೆ. ಮಧ್ಯಪ್ರದೇಶ, ಛತ್ತೀಸ್ಗಢ ಹಾಗೂ ರಾಜಸ್ಥಾನದಲ್ಲಿ ನಡೆದಂತಹ ವಿಧಾನಸಭಾ ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸಿದಂತಹ bjp ಯ ಆತ್ಮವಿಶ್ವಾಸ ದುಪ್ಪಟ್ಟಾಗಿದೆ. ಇದು bjp ಗೆ ಲೋಕಸಭಾ ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸಲು ಅನುಕೂಲವಾಗಲಿದೆ. Narendra Modi ಅವರಂತೂ ಹ್ಯಾಟ್ರಿಕ್ ಗೆಲುವನ್ನು ಸಾಧಿಸೋದು ನಿಶ್ಚಿತ ಅಂತ ಲೇಖನದಲ್ಲಿ ಉಲ್ಲೇಖಿಸಿದ್ದಾರೆ. ಇನ್ನು ಶತಾಯಗತಾಯ bjp ಯನ್ನ ಸೋಲಿಸಲು ಪ್ರತಿಪಕ್ಷಗಳು ಸೇರಿ INDIA ಎಂಬ ಒಕ್ಕೂಟವನ್ನು ರಚಿಸಿರುವ ಕುರಿತು ಕೂಡ ಲೇಖನದಲ್ಲಿ ಪ್ರಸ್ತಾಪಿಸಿದ್ದಾರೆ. INDIA ಒಕ್ಕೂಟದ ಪಕ್ಷಗಳು ಎಲ್ಲಾ ಆಂತರಿಕ ಬಿಕ್ಕಟ್ಟುಗಳನ್ನ ಶಮನ ಮಾಡ್ಕೊಳ್ಬೇಕು, ಹಾಗೆಯೇ ಅವರು ಇನ್ನಷ್ಟು ಒಗ್ಗೂಡ್ಬೇಕು. ಎಲ್ಲ ಪಕ್ಷಗಳು ಒಗ್ಗಟ್ಟಿನಿಂದ ಸ್ಪರ್ಧಿಸಿದ್ರೆ ಮಾತ್ರ bjp ಗೆ ಸವಾಲು ಒಡ್ಡಲು ಸಾಧ್ಯವಾಗ್ತದೆ. ಇಷ್ಟಾದ್ರೂ ಕೂಡ bjp ಯ ಗೆಲುವನ್ನು ತಡೆಯಲು ಸಾಧ್ಯವಿಲ್ಲ. ಎಷ್ಟು ಅಂತರದಲ್ಲಿ bjp ಗೆಲುವನ್ನು ಸಾಧಿಸುತ್ತದೆ ಎಂಬುದೇ ಕುತೂಹಲ ಅಂತ ಹನ್ನಾಹ್ ಎಲಿಸ್ ಪೀಟರ್ಸನ್ ಅವರು ಲೇಖನದಲ್ಲಿ ಬರೆದಿದ್ದಾರೆ. ಇನ್ನು Narendra Modi ಅವರು ಅಪಾರ ಜನಪ್ರಿಯತೆ ಹೊಂದಿರುವ ಜೊತೆಗೆ ಬಲಿಷ್ಠ ನಾಯಕರಾಗಿದ್ದಾರೆ. ಅವರು ಉತ್ತಮ ಆಡಳಿತದ ಜೊತೆಗೆ ಹಿಂದೂ ರಾಷ್ಟ್ರೀಯವಾದದಿಂದ ಉತ್ತರ ಭಾರತದಲ್ಲಿ ಭಾರಿ ಪ್ರಮಾಣದಲ್ಲಿ ಜನಬೆಂಬಲವನ್ನ ಹೊಂದಿದ್ದಾರೆ. Narendra Modi ಅವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿಯಾಗಿ ಆಯ್ಕೆಯಾದ ಬಳಿಕ ದೇಶದಲ್ಲಿ ಮತ್ತಷ್ಟು ಜನಪ್ರಿಯತೆ ಗಳಿಸುವ ಜೊತೆಗೆ bjp ವರ್ಚಸ್ಸನ್ನ ಹೆಚ್ಚಿಸಿದ್ದಾರೆ ಹೀಗಂತ ಉಲ್ಲೇಖಿಸಿದ್ದಾರೆ. ಕೆಲವೇ ತಿಂಗಳಲ್ಲಿ ದೇಶದಲ್ಲಿ ಲೋಕಸಭಾ ಚುನಾವಣೆ ನಡೆಯಲಿದ್ದು, ಈಗಾಗಲೇ ಹಲವು ಸಮೀಕ್ಷೆಗಳ ಪ್ರಕಾರ ಮೋದಿಯವರೇ ಮತ್ತೆ ಪ್ರಧಾನಿಯಾಗಲಿದ್ದಾರೆ ಅಂತ ತಿಳಿದು ಬಂದಿದೆ. ಆದ್ರೆ ಎಲೆಕ್ಷನ್ ನಡೆದು ರಿಸಲ್ಟ್ ಬಂದ ನಂತರವಷ್ಟೇ ಈ ಸುದ್ದಿ ನಿಜನಾ ಸುಳ್ಳ ಅನ್ನೋದು ಗೊತ್ತಾಗುತ್ತೆ. ಆದ್ರೆ ಸ್ನೇಹಿತರೆ, ನಿಮ್ ಪ್ರಕಾರ ಮುಂದೆ ಯಾರು ಪ್ರಧಾನಿಯಾಗಬೇಕು? ಖರ್ಗೆ ಅವರ ಅಥವಾ ಪ್ರಧಾನಿ ಮೋದಿ ಅವರ? ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಯಾರ ರೆಸ್ಯೂಮ್ ಪಿ ಎಂ ಆಗಲು ಪರ್ಫೆಕ್ಟ್ ಆಗಿದೆ ಅನ್ನೋದನ್ನ ಕೂಡ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.